ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಹಾಲಿ ಗ್ರೇಟರ್ ಬೆಂಗಳೂರು ಮಹಾನಗರ. ನಮ್ಮ ಸಂಘವು ಅಸ್ತಿತ್ವಕ್ಕೆ ಬಂದ ನಂತರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆದಂಥ ಇದ್ದಂಥ ಸಮಯದಲ್ಲಿ ನಾವು ಹೆಸರನ್ನ ಕರೆದುಕೊಂಡೋಗಿ ಗಂಗಾ ನದಿ ತೀರದಲ್ಲಿ ಕರ್ನಾಟಕ ರಾಜ್ಯೋತ್ಸವನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿರೋದು ತಮಗೆಲ್ಲ ತಿಳಿದಿರೋ ವಿಷಯ. ಆ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ನಟಿಯಾದ ಶಿಲ್ಪಾ ಶೆಟ್ಟಿ ಅವರು, ಪ್ರೇಮ ಅವರು, ತಾರಾ ಅವರು, ಮೇಯರ್ ಮಾಜಿ ಮಹಾಪೌರರಾದ ಗೌತಮ್ ಸರ್ ಎಲ್ಲರೂ ಬಂದಿದ್ದರು. ತದನಂತರ ಎರಡನೇ ಕಾರ್ಯಕ್ರಮನ ನೇಪಾಳದ ಪಶುಪತಿನಾಥನ ಸನ್ನಿಧಿಯಲ್ಲಿ ಕಠ್ಮಂಡುವಿನಲ್ಲಿ ಸಹ ನಮ್ಮ ಸಂಘದ ವತಿಯಿಂದ ಬಹಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಆ ಒಂದು ಕಾರ್ಯಕ್ರಮಕ್ಕೆ ಮೈಸೂರು ಮಹಾರಾಜರು ಮತ್ತು ಮೈಸೂರು ಮಹಾರಾಣಿಯವರು ಮತ್ತು ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ತದನಂತರ ಮೂರನೇ ಕಾರ್ಯಕ್ರಮನ ಹರಿದ್ವಾರದ ಋಷಿಕೇಶ್ ಅಂದರೆ ಗಂಗಾ ನದಿ ತೀರದಲ್ಲಿ ಮೂರನೇ ಬಾರಿಗೆ ಕರ್ನಾಟಕ ರಾಜ್ಯೋತ್ಸವನ ಆಚರಣೆ ಮಾಡಿದ್ವಿ. ಈ ಒಂದು ಘಟನೆ ತಮಗೆಲ್ಲ ಹತ್ಯೆಯಾಗಿ ಬಹುಶಃ ಇಪ್ಪತ್ತೆರಡು ಪ್ರವಾಸಿಗರು ಹುತಾತ್ಮರಾಗಿದ್ದಾರೆ. ತಮಗೆಲ್ಲ ಒಂದು ತಿಳಿದಿರೋ ವಿಷಯ. ನಾವು ಬಹುಶಃ ಏಪ್ರಿಲ್ ತಿಂಗಳಲ್ಲಿ ಚಿಂತನೆ ಮಾಡ ರಾಷ್ಟ್ರದಲ್ಲಿ ಮಾಡಬೇಕು ಅಂತ ಚಿಂತನೆ ಮಾಡುತ್ತಿದ್ದಾಗ ನಮ್ಮ ಸಂಘದ ಪದಾಧಿಕಾರಿಗಳು ಹರೀಶು, ಮಂಜುನಾಥ್, ಸಾಯಿಶೇಖರ್ ಮತ್ತು ಇತರೆ ಎಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಚರ್ಚೆ ಮಾಡಿದಂಥ ಸಮಯದಲ್ಲಿ ಯಾಕೆ ನಾವು ಪೆಹಲ್ಗಾಮ್ನಲ್ಲೇ ಈ ಸತಿ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಬಾರ್ದು? ಕೆಲವೇ ದಿನಗಳಲ್ಲಿ ನಾವು ಶ್ರೀನಗರದ ಪೆಹಲ್ಗಾಮ್ ಹೋಗಿ ಭೇಟಿ ಮಾಡಿದ್ವು. ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಭಯಪಡುವ ವಾತಾವರಣ ಇಲ್ಲ, ಹಾಗಾಗಿ ಅಲ್ಲೇ ಮಾಡೋಣ ಈ ರಾಜ್ಯೋತ್ಸವ ಕಾರ್ಯಕ್ರಮನ ಅಂತ ನಮ್ಮ ಸಂಘದ ವತಿಯಿಂದ ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡು ಅದರಂತೆ ಸತತವಾಗಿ ನಾಲ್ಕು ಐದು ಬಾರಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲ ರೀತಿ ಸಿದ್ಧತೆ, ಪೂರ್ವಭಾವಿ ಸಿದ್ಧತೆಗಳನ್ನ ಮಾಡಿ ಅಂತಿಮವಾಗಿ ನಿನ್ನೆ ಪೂರ್ವಭಾವಿ ಸಿದ್ಧತೆ ಯಶಸ್ವಿಯಾಗಿ ಆಯಿತು. ಹಾಗಾಗಿ ಮೂರು ಗಂಟೆಗೆ ಶ್ರೀನಗರದ ಪೆಹಲ್ಗಾಮ್ನಲ್ಲಿ ಅರ್ಥಪೂರ್ಣವಾಗಿ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿ.
ಅದಕ್ಕೆ ಕೆಲವರು ಏನು ಮಾಡ್ತಾ ಇದ್ದಾರೆ, ಹೋಗ್ತಾ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ವಿಮಾನದ ಮೂಲಕ ಜಮ್ಮು ಕಾಶ್ಮೀರ್ಗೆ ಹೋಗಿ ಅಲ್ಲಿ ನಾಳೆ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆಗೆ ಕಟ್ರಾ ತಲುಪ್ತಾರೆ. ಅಲ್ಲಿ ವ- ವೈಷ್ಣೋದೇವಿ ದರ್ಶನ ಮಾಡಿಕೊಂಡು ಮಾರನೇ ದಿನ ವಂದೇ ಭಾರತ್ ಟ್ರೈನಲ್ಲಿ ಶ್ರೀನಗರ ಬರ್ತಾರೆ. ತಿರ್ಗಾ ಇಪ್ಪತ್ತನೇ ತಾರೀಕು ಕೆಲವರು, ನಾಳೆ ಹತ್ತೊಂಬತ್ತನೇ ತಾರೀಕು ನೂರೈವತ್ತು ಜನ ಪ್ರವಾಸ ಮಾಡ್ತಾ ಇದ್ದಾರೆ. ಇಪ್ಪತ್ತನೇ ತಾರೀಕು ಒಂದು ಇನ್ನೂರೈವತ್ತು ಜನ ಮಾಡ್ತಾ ಇದ್ದಾರೆ. ಅದಲ್ಲದೆ ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳು ಮತ್ತು ಸಚಿವಾಲಯ ನೌಕರ ಸಂಘದ ಪದಾಧಿಕಾರಿಗಳು ಅವರು ಶ್ರೀನಗರದಿಂದ ಇಪ್ಪತ್ತೊಂದನೇ ತಾರೀಕು ಬರ್ತಾ ಇದ್ದಾರೆ. ಕೆಲವು ತಮಗೆಲ್ಲ ಗೊತ್ತಿರಂತೆ ಮಾಧ್ಯಮ ಮಿತ್ರರು ಸಹ ಬರ್ತಾ ಇರೋದು ಬಹಳ ಒಂದು ಸಂತಸದ ವಿಷಯ. ಹಾಗಾಗಿ ಎಲ್ಲ ನಾನೂರೈವತ್ತು ಜನಕ್ಕೆ ಮೇಲ್ಪಟ್ಟು ವ್ಯವಸ್ಥೆ ಆಗಿದೆ. ಈ ಒಂದು ವ್ಯವಸ್ಥೆನ ಜಮ್ಮು ಕಾಶ್ಮೀರದ ಏನೊಂದು ಕಾರ್ಪೊರೇಷನ್ ಡೆವಲಪ್ಮೆಂಟ್ ಅಭಿವೃದ್ಧಿ ಕ್ಲಬ್ ಇದೆ, ಆ ಕ್ಲಬ್ಬಲ್ಲಿ ಇಪ್ಪತ್ತೆರಡು ಜನ ನಮ್ಮ ಭಾರತೀಯರು ಹತ್ಯೆಯಾದಂಥ ಜಾಗದಲ್ಲಿ ಅವರ ಒಂದು ಅಂತಿಮ ಶವ ಸಂಸ್ಕಾರ ಶವನ ಇಟ್ಟು ಅಲ್ಲಿಂದ ಬ- ನಮ್ಮ ಬೆಂಗಳೂರಿಗೆ ಬೇರೆ ಬೇರೆ ರಾಜ್ಯಗಳಿಗೆ ತಗೊಂಡು ಹೋಗುವಂಥ ಸ್ಥಳ ಅದು. ಹಾಗಾಗಿ ಹತ್ಯೆಯಾದ ಜಾಗಕ್ಕೂ ಆ, ನಾವು ಕಾರ್ಯಕ್ರಮ ಮಾಡ್ತಾ ಇರೋ ಕಾರ್ಯ ಜ ಸ್ಥಳಕ್ಕೂ ಕೇವಲ ಮೂರೇ ಮೂರು ಕಿಲೋಮೀಟರ್ ದೂರ ಇದೆ. ಹಾಗಾಗಿ ಎಲ್ಲ ರೀತಿ ವ್ಯವಸ್ಥೆ ಮಾಡಿರೋದ್ರಿಂದ ಅದು ಜಮ್ಮು ಕಾಶ್ಮೀರ್ ಕ್ಲಬ್ ಅಂತ ಬಹುಶಃ ತಾವು ಬ್ಯಾಂಗ್ಳೂರ್ ಕ್ಲಬ್ ನೋಡಿರ್ಬೇಕು, ಬೆಂಗಳೂರು ಕ್ಲಬ್ ಅದೇ ತರ ಇರುವಂಥ ಇದು ಬೆಂಗಳೂರು ಕ್ಲಬ್ಗಿಂತ ತುಂಬಾ ದೊಡ್ಡದು. ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ವಿ.
ಈಗ ಪ್ರೋಗ್ರಾಮ್ ಆಗ್ತಿರೋ ಸರ್ ಪೆಹಲ್ಗಾಮ್.
ಫಸ್ಟು ನುಡಿ ನಮನ ಕಾರ್ಯಕ್ರಮ ಮಾಡ್ತೀವಿ. ಅಲ್ಲಿ ಆ, ಸ- ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷ ಷಡಕ್ಷರಿ ಅವರು, ಮಾಜಿ ಮಹಾಪೌರುಗಳು ಇರ್ತಾರೆ, ನಮ್ಮ ವಕೀಲರು ಇರ್ತಾರೆ, ಆ, ಗಾಯಕಿ ಅನುರಾಧ ಭಟ್ ಅವರು ಸಂಗೀತ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ.
ಸರ್, ಯಾಕೆ?
ಎಂಟು ಗಂಟೆಗೆ ಬಂದೆ. ನನಗೆ ಅಲ್ಲಿಂದ ಒಂದು ಎಂಡಾರ್ಸ್ಮೆಂಟ್ ಕೊಟ್ಟಿದ್ರು. ತಾವು ದಯವಿಟ್ಟು ಡೆಪ್ಟಿ ಕಮಿಷನರ್ ಕಂಟ್ರೋಲರ್ ಅನಂತ್ ನಾಗ್ ಅಂತ ಒಂದು ಏರಿಯಾ ಇದೆ ಅದು ಶ್ರೀನಗರದ, ಅಲ್ಲಿ ಹೋಗಿ ಭೇಟಿ ಮಾಡಿ ಅಂತ ಒಂದು ಲೆಟರ್ ಕೊಟ್ಟಿದ್ರು. ಅದ್ರ ಪ್ರಕಾರ ನಿನ್ನೆ ನಾನೇ ಖುದ್ದಾಗಿ ಹೋಗಿ ಅಲ್ಲಿ ಅಮೃತ್ ಸಿಂಗ್ ಅಂತ I P S S P ಇದ್ದಾರೆ, ಸೀನಿಯರ್ ಎಸ್ ಪಿ, ಅವ್ರನ್ನ ಭೇಟಿಯಾಗಿ ಪತ್ರ ಕೊಟ್ಟು ಬಂದಿದ್ದೀವಿ. ಎಲ್ಲ ರೀತಿ ಭದ್ರತೆ ತಗೊಂಡಿದ್ದೀವಿ. ಯಾವುದೇ ರೀತಿ ಯಾರಿಗೂ ಏನು ಸಮಸ್ಯೆ ಆಗಲ್ಲ.
ಸರ್, ಯಾಕೆ ರಾಜ್ಯದಿಂದ ಹೊರ.